Yes, hi, hello, welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ. ನಾನು ಸಹ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಅಮ್ಮ ಮನೇಲೇ ಇದ್ವಿ, ನಾನು, ಹಸ್ಬೆಂಡು, ಪಾಪು. ಸೊ ಇಲ್ಲ ನಾವು ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮಂಗೆ ಹೇಳಿದೆ. ಅಮ್ಮ ದೇವಸ್ಥಾನಕ್ಕೆ ಹೋಗೋಣ, ನೀನು ತುಂಬ ದಿವಸದಿಂದ ಕೇಳ್ತಾ ಇದ್ದಲ್ಲ ದೇವಸ್ಥಾನ, ಸೊ ಅಲ್ಲೇ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ನಾವು ಆಲ್ರೆಡಿ ಮನೆ ಬಿಟ್ಟಾಗ ಒಂದು ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು, ಒನ್ ತರ್ಟಿ ಟೂ ಓ ಕ್ಲಾಕ್ಗೆ ಆಗೋಗ್ಬಿಟ್ಟಿತ್ತು. ಸರಿ ಆದರೂ ಪರವಾಗಿಲ್ಲ, ಸಂಜೆ ಆದ್ರೂ ಪರವಾಗಿಲ್ಲ ಬರೋಣ ಅಂದ್ಬಿಟ್ಟು ಹೊರಟ್ವಿ. ಸೊ ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ತುಂಬ ದಿವಸದಿಂದ ನಾನು ಆಸೆ ಪಟ್ಟಿದ್ದಿದ್ದು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ನಾನು ಅಮ್ಮನ ಕೇಳ್ತಾ ಇದ್ದೆ, ಹೋಗೋಣ ಮನೆಗೆ ಬಂದರೆ ಹೋಗೋಣ ಅಂತ. ಸೊ ಎಸ್, ಈ ಸರಿ ಬಂದಾಗ ಅಮ್ಮ ಇಲ್ಲ, ನೀನು ತುಂಬ ದಿವಸದಿಂದ ಕೇಳ್ತಾ ಇದೀಯ, ಹೋಗಿ ಬರೋಣ ಅಂತ ಹೇಳಿದ್ರು. ನಾನು ಇದಕ್ಕಿಂತ ಮುಂಚೆ ಅಪ್ಪ, ಅಮ್ಮ, ಅಣ್ಣ ಎಲ್ಲ ಹೋಗಿ ಬಂದಿದ್ದಾರೆ ಒಂದು ತ್ರೀ ಫೋರ್ ಟೈಮ್ಸು. ಅವರು ಬಂದು ನನಗೆ ವಿಡಿಯೋ ಅಲ್ಲೆಲ್ಲ ಹೋದಾಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸೋರು, ಹಂಗೆ ಫೋಟೋಸ್ ಎಲ್ಲ ಕಳಿಸಿದಾಗ ನಂಗೆ ತುಂಬ ಆಸೆ ಆಗೋದು, ಇಲ್ಲ ನಾನು ಹೋಗ್ಬೇಕಿತ್ತು ಆ ದೇವಸ್ಥಾನಕ್ಕೆ ಅಂತ. ಅಮ್ಮ ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಇವಾಗ ಹೊರಗಡೆ ಹೋಗೋಣ ಅಂತ ಹೇಳಿದ ತಕ್ಷಣ ಅವರಿಲ್ಲ ದೇವಸ್ಥಾನಕ್ಕೆ ಹೋಗೋಣ, ನೀನು ತುಂಬ ದಿವಸದಿಂದ ಕೇಳ್ತಿದ್ದಲ್ಲ ಅಂತ ಹೇಳಿದ್ರು. ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಲ್ಲಿ ಹೋಗೋದಕ್ಕೆ. ನಂಗೆ ಎಕ್ಸೈಟ್ ಆಗಿದ್ದೆ ನಿಜವಾಗ್ಲೂ. ನಾನು ಸುಮಾರು ವೀಡಿಯೋಸ್ನ ನೋಡಿದ್ದೀನಿ, ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಿರೋರ್ನೆಲ್ಲ ಕೇಳಿದ್ದೀನಿ. ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹಾಗೆ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ. ಈಗಂತೂ ತುಂಬ ಹೆಸರುವಾಸಿಕೆ ಆಗಿದೆ ಆ ದೇವಸ್ಥಾನ. ಹಾಗಾಗಿ ಅಲ್ಲಿ ಹೋಗಿ ಹರಕೆ ಕಟ್ಟಿ ಎಲ್ಲ ಎಷ್ಟೋ ಜನ ಪರಿಹಾರ ಸಿಕ್ಕಿದೆ ಅಂತಲೂ ಸಹ ಹೇಳಿದ್ದಾರೆ. ಎಷ್ಟೋ ವೀಡಿಯೋಸ್ನ ನಾನು ನೋಡಿದ್ದೀನಿ ಆ ದೇವಸ್ಥಾನದ್ದು ಹೋಗಿ ಬಂದಿರೋರಂಥ ವೀಡಿಯೋಸ್ನ. ಎಸ್, ನಾವು ರೀಚ್ ಆದ್ವಿ ದೇವಸ್ಥಾನಕ್ಕೆ. ಒಳಗಡೆ ಕಾಲು ಇಡ್ತಿದ್ದಂಗೆ ಪಾಸಿಟಿವ್ ವೈಬ್ಸು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಹೋಗಿದ್ದು ಸೋಮವಾರ ಆಗಿರೋದ್ರಿಂದ ಜನ ಸ್ವಲ್ಪ ಕಡಿಮೆನೇ ಇದ್ದರು, ಜಾಸ್ತಿ ಜನ ಇರಲಿಲ್ಲ. ಬಟ್ ಅಲ್ಲಿ ಭಾನುವಾರ, ಶುಕ್ರವಾರ, ಮಂಗಳವಾರ ತುಂಬ ಜನ ಇರ್ತಾರೆ. ತುಂಬ ಅಂದರೆ ತುಂಬ ಜನ. ಅಲ್ಲಿ ನಿಂತ್ಕೊಳ್ಳೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರಂತೆ. ಒಂದು ನಾವಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಒಂದು ಜಾತ್ರೆ, ಅಲ್ಲಿ ಜಾತ್ರೆ ನಡೀತಿದೆಯೇನೋ ಅನ್ನೋ ಫೀಲ್ ನಮಗೆ. ಅಷ್ಟು ಅಂಗಡಿ, ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಾವು ಒಳಗಡೆ ಬಂದ್ವಿ. ಒಳಗಡೆ ಬಂದು ನೋಡಿದ್ರೆ ಎಲ್ಲಿ ನೋಡಿದ್ರೂ ಕಾಯಿ, ಎಲ್ಲಿ ನೋಡಿದ್ರೂ ಕಾಯಿ, ಎಷ್ಟು ಕಾಯಿ ಗೊತ್ತಾ. ನಾವಿಲ್ಲಿ ಬಸವ ಬಸವಣ್ಣನ ಹತ್ರ ಹೋದಾಗ ಅಲ್ಲಿ ನಮಗೆ ನಾನು ಕೇಳಿದೆ ಒಂದಿಬ್ಬರು ಮೂರು ಜನನ್ನ, ಅವ್ರು ಹೇಳಿದ್ರು ಹರಕೆ ಕಟ್ಕೊಂಡಿರೋರು. ಸೊ ನಾವಿಲ್ಲಿ ಬಂದು ಒಂದು ಐದು ವಾರದಿಂದ ಕಟ್ತಾಯಿದ್ದೀವಿ, ಏಳು ವಾರ ಕಟ್ಟಬೇಕು ಅಂತ ಅಂದ್ಬಿಟ್ಟು.
ಫಸ್ಟು ಮನಸ್ಸಲ್ಲಿ ನೆನೆಸ್ಕೊಂಡು ಹೋಗಿ ಬಂದು ತಿರ್ಗಾ ಕಾಯಿ ಕಟ್ಟುವಂಥದ್ದಂತೆ. ಏಳು ಒಂದು ಏಳು ಪ್ರದಕ್ಷಿಣೆ ಬಸವನ್ನ ಏಳು ಪ್ರದಕ್ಷಿಣೆ ಹಾಕಿ ಹಾಗೆ ಏಳು ವಾರ ಬಂದು ಕಾಯಿ ಕಟ್ಟುವಂಥದ್ದಂತೆ. ನಾನಲ್ಲಿ ಕೇಳಿದಾಗ ಅವರು ಹೇಳಿದ್ದು ನನಗೆ ಈ ಥರ ಏಳು ಪ್ರದಕ್ಷಿಣೆ ಹಾಕಿ ಏಳು ವಾರ ಬಂದು ನಾವು ನಮಗೆ ಅದು ಏಳು ವಾರದ ಒಳಗಡೆ ನಮಗೆ ರಿಸಲ್ಟ್ ಸಿಗುತ್ತೆ, ನಾವು ಏನು ಅಂದ್ಕೊಂಡಿರ್ತೀವೋ ಅದು ಅಂತ ಅವ್ರು ಹೇಳಿದ್ರು ನಮಗೆ. ಇಲ್ಲಿರೋವಂಥದ್ದು ಬಸವಣ್ಣ, ಈ ಬಸವಣ್ಣನವರ ಗದ್ದುಗೆ ಅಂತೆ ಇದು. ಬಸವಣ್ಣ, ಹಳೇ ಬಸವಣ್ಣ ಇದ್ರಲ್ಲ, ಅವರು ಏನು ತೀರ್ಕೊಂಡ್ಮೇಲೆ ಬಸವಣ್ಣವರ ಗದ್ದುಗೆ ಮಾಡಿರೋದು. ಈಗ ಅಲ್ಲೇನೇನೆ ಬಂದು ಬಸವಣ್ಣ ಅವರ ಒಂದು ದೇವಸ್ಥಾನದ ಹತ್ರ ಏಳು ಪ್ರದಕ್ಷಿಣೆ ಹಾಕಿ ಅಲ್ಲಿ ಕಾಯಿ ಕಟ್ಟುವಂಥದ್ದು. ಇಲ್ಲಿರೋವಂಥ ಕಾಯಿಗಳನ್ನ ಅಲ್ಲಿ ಒಂದು ಶೇಖರಿಸಿದ್ದಾರೆ. ಅಲ್ಲಿ ಅಂತೂ ರಾಶಿ ರಾಶಿ ಕಾಯಿ ಇದೆ, ನಂಬಲ್ಲ ನೀವು. ಒಂದ್ಸರಿ ಬಂದು ದರ್ಶನ ಮಾಡಿ ನೋಡಿ, ಅಲ್ಲಿ ರಾಶಿ ರಾಶಿ ಕಾಯಿ. ನನಗಂತೂ ಶಾಕೇ ಆಗೋಯ್ತು, ಇಷ್ಟು ಕಾಯಿ ಅಪ್ಪ, ಇಷ್ಟು ನಿಜ. ಯಾವುದು ಅಷ್ಟೇನೇನೆ ಆಗ್ದಿರನೇ ಇಷ್ಟೆಲ್ಲ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ನಾವು ಅಂದ್ಕೊಂಡಿರೋದು ಆಗಿ ಪರಿಹಾರ ಆಗಿ, ಯಾವುದೇ ಸಮಸ್ಯೆ ಇದ್ರೂ ಪರಿಹಾರ ಆಗಿಯೇ ಇಷ್ಟೆಲ್ಲ ಇದಾಗೋಕ್ಕೆ ಸಾಧ್ಯ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಇಲ್ಲಿ ಅಮ್ಮನವರ ದೇವಸ್ಥಾನ, ಚಾಮುಂಡೇಶ್ವರಿಯವರ ದೇವಸ್ಥಾನ, ಅಲ್ಲಿ ಹೋಗಿ ನಾವು ಫಸ್ಟು ದರ್ಶನ ಮಾಡಿಕೊಂಡು ಆಮೇಲೆ ಇಲ್ಲಿ ಬಂದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈಗಂತೂ ಇನ್ನೂ ಇಂಪ್ರೂವ್ ಮಾಡಿದ್ದಾರೆ ದೇವಸ್ಥಾನನ, ಇನ್ನೂ ಚೆನ್ನಾಗಿ ಕಟ್ಟಿದ್ದಾರೆ, ಇನ್ನು ಬೇರೆ ಬೇರೆ ಥರ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ಫಸ್ಟು ವೀಡಿಯೋಸಲ್ಲಿ ನೋಡೋದಕ್ಕಿಂತ ಈಗ ತುಂಬ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ ದೇವಸ್ಥಾನ. ಯಾರು ಬಂದಿಲ್ವೋ ದೇವಸ್ಥಾನಕ್ಕೆ ಒಂದ್ಸರಿ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ನಿಮ್ಮದು ಏನೇ ಸಮಸ್ಯೆ ಇದ್ರೂನು ಏನು ಏಳು ವಾರ ಕಾಯಿ ಕಟ್ಟಬೇಕೋ ಕಟ್ಟಿ ಪರಿಹಾರ ಸಿಗುತ್ತೆ, ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಎಷ್ಟು ಅದಕ್ಕೆ ಇವಾಗ ನೀವು ನೋಡ್ತಿದ್ದೀರಲ್ಲ ಕಾಯಿ, ಇದೇ ಸಾಕ್ಷಿ ಅಂತ ಹೇಳ್ಬೋದು. ಒಳ್ಳೆಯದಾಗುತ್ತೆ ನಿಜ. ನಾನು ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ತಾಯಿ ಎಲ್ಲ ಒಳ್ಳೇದು ಮಾಡ್ತಾರೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಪ್ರಸಾದ ಸಿಗುತ್ತೆ. ಅಂದರೆ ಭಕ್ತಾದಿಗಳು ಯಾವ ಟೈಮಲ್ಲೇ ಬಂದರೂ ಯಾವಾಗೇ ಬಂದರೂ ಅಲ್ಲಿನ ಪ್ರಸಾದ ಸೇವಿಸ್ಕೊಂಡು ಹೋಗ್ಬೋದು. ಹಶ್ವಿನಲ್ಲಿ ಯಾರೂ ಹೊರಗಡೆ ಹೋಗೋಂಗೆ ಇಲ್ಲ. ಪ್ರಸಾದ ಊಟ ಮಾಡಿಕೊಂಡು ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ಯಾವ ಟೈಮಲ್ಲಿ ಬಂದ್ರೂ ಪ್ರಸಾದ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನಾನಲ್ಲಿ ನಾವು ಪ್ರಸಾದ ಊಟ ಮಾಡಿದಾಗ ಕೇಳಿದ್ವಿ, ಅವ್ರು ಹೇಳಿದ್ರು. ಸೊ ನಿಜವಾಗ್ಲೂ ಮನ ತುಂಬಿ ಬರುತ್ತೆ, ಹೇಳೋದಕ್ಕೆ ಸಾಧ್ಯ ಇಲ್ಲ. ದೇವ್ರು ಎಲ್ರಿಗೂ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ. ನೀವು ಒಂದ್ಸರಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಬನ್ನಿ. ಎಸ್, ಹಾಗೆ ಸಂಜೆ ಆಗೋಗ್ಬಿಟ್ಟಿತ್ತು, ನಾವು ಮನೆಗೆ ಹೊರಟ್ವಿ. ಹುಡುಗರು ಇದ್ರಲ್ವ, ಸೊ ತುಂಬ ಲೇಟಾಗೋದರೆ ಆಗಲ್ಲ ಅಂದ್ಬಿಟ್ಟು ನಾವು ಹೊರಟ್ವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು like, share, comment and subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಕೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Love you all. Thank you.